ನೋಡಿ, ಎಷ್ಟು ಕಸ್ಪಿಯಾಗಿ ಪಳ್ಳಂತಂದೇಳಿ ಶಬ್ದ ಕೇಳಿಸ್ತಾ ಇದ್ದಾವೆ. ನೀವು ಇದೇ ತರ ಮನೆಯಲ್ಲಿ ಮಾಡ್ಕೋಬೇಕಾ? ಹಾಗಾದ್ರೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರಾ ವಿಡಿಯೋ ನೋಡಿ. ಹಾಗಾದ್ರೆ ನಿಮಗೆ ಹೇಗ್ ಮಾಡೋದು ಅಂತ ಅರ್ಥ ಆಗುತ್ತೆ. ನೋಡಿ, ನೀವು ಶಬ್ದ ಕೇಳಿಸ್ಕೋಬಹುದು, ಎಷ್ಟು ಪಳ್ಳ ಅಂತಂದೇಳಿ ಶಬ್ದ ಬರ್ತಿದಾವೆ. ಚಿಪ್ಸು ತುಂಬಾ ಗರಿ ಗರಿಯಾಗಿ ಆಗಿದಾವೆ. ಎಲ್ಲರಿಗೂ ನಮಸ್ಕಾರ. Welcome back to my channel Annapoorneshwari aduge Mane. ನೋಡಿ, ಇಲ್ಲಿ ನಾನು ಒಂದು ಬಲ್ತದ್ದು ರಸಬಾಳೆ ಗೊನೆ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ತಗೊಂತೀನಿ, ಒಂದ್ 4 ಚುಪ್ಪು ನಾನು ಚಿಪ್ಸ್ ಮಾಡಕ್ಕೆ ತಗೊಂಡಿದ್ದೀನಿ. ಬಲ್ತ ಗೊನೆಯಲ್ಲಿ ಗೊನೆ ಬಲ್ತಿರ್ಬೇಕು, ಹಾಗಾದ್ರೆ ಚೆನ್ನಾಗಿ ಬರ್ತವೆ ಚಿಪ್ಸು. ಇದಕ್ಕಿಂತ ಪಚ್ಚಬಾಳೆಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತವೆ. ಇನ್ನೊಂದು ಕಲ್ಬಾಳೆ ಅಂತಾರಲ್ಲ, ನೇಂದ್ರ ಬಾಳೆ ಅಂತಾರೆ, ಅದು ನಮ್ ಕಡೆ ಕಡಿಮೆ ಅದು ಸಿಗೋದು. ಅದರಲ್ಲಿ ಇನ್ನೂ ತುಂಬಾ ಚೆನ್ನಾಗ್ ಬರ್ತವೆ. ಇಲ್ಲಾಂದ್ರೆ ಪಚ್ಚಬಾಳೆಯಲ್ಲೂ ಚೆನ್ನಾಗ್ ಬರ್ತವೆ. ಇದು ರಸಬಾಳೆಯಲ್ಲಿ ಸ್ವಲ್ಪ ಚಿಕ್ಕವಾಗ್ತವೆ ಬಿಲ್ಲೆ. ನೋಡಿ, ಕೈಗೆ ಇಲ್ಲಿ ಕೊಬ್ಬರಿ ಎಣ್ಣೆ ಹಚ್ಕೊಂತ ಇದೀನಿ. ಇಲ್ಲಾಂದ್ರೆ ಅಲ್ಲಿ ಇದು ಬಾಳೆಗೊನೆಯಲ್ಲಿ ಇದು ಇರುತ್ತಲ್ಲ, ಹಾಲು ಇರುತ್ತಲ್ಲ, ಅದು ಕೈಗೆ ಎಲ್ಲ ಕಪ್ಪಾಗುತ್ತೆ, ಅದು ಒಗರು. ಹಾಗಾಗಿ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೋಬೇಕು. ಇಲ್ಲಿ ನೋಡಿ, ನಾನು ಒಂದು ಚಾಕು ತಗೊಂಡಿದ್ದೀನಿ ಈ ಸಿಪ್ಪೆನೆಲ್ಲ ತೆಗಿಯಕ್ಕೆ. ಚಾಕು ಸಹಾಯದಿಂದ ಸಿಪ್ಪೆನೆಲ್ಲ ತಕೋಬೇಕು. ಇದು ಕಾಯೆಲ್ಲ ಕೈಯಲ್ಲಿ ಬಿಡ್ಸಕ್ಕೆ ಆಗಲ್ಲ, ಹಾಗಾಗಿ ನಾನು ಒಂದು ಚಾಕು ತಗೊಂಡು ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ. ಸಿಪ್ಪೆನೆಲ್ಲ ಬಿಡಿಸಿ ನೀರಾಗ ಹಾಕಬೇಕು, ಇಲ್ಲ ಅಂದ್ರೆ ಹಾಗೆ ಇಟ್ರೆ ಅವು ಕಪ್ಪಾಗ್ತವೆ. ಒಂದು ಸ್ವಲ್ಪ ಒಂದು ಬಗಣಿಯಲ್ಲಿ ನೀರ್ ಹಾಕೊಂಡು ಅದಕ್ಕೆ ಎಲ್ಲ ಈ ತರ ಸಿಪ್ಪೆ ತೆಗೆದು ನೋಡಿ, ನಾನಿಲ್ಲಿ ಸಿಪ್ಪೆ ತೆಗೆದು ಒಂದು ಬಗಣಿಯಲ್ಲಿ ಹಾಕಿದ್ದೆ ನೀರಾಗೆ, ಪ್ಲಾಸ್ಟಿಕ್ ಬಗಣಿಯಲ್ಲಿ. ಅದನ್ನ ಚೆಲ್ಲಿ ಮತ್ತೆ ಬೇರೆ ನೀರು ಹಾಕೊಂಡು ಇಟ್ಕೊಂಡಿದೀನಿ. ನೋಡಿ, ಎಷ್ಟು ವೈಟ್ ಆಗಿ ಕಾಣಿಸ್ತಾ ಇದಾವೆ. ಇಲ್ಲ ಅಂದ್ರೆ ಕಪ್ಪಾಗ್ಬಿಡ್ತವೆ ನೀರಾಗ ಹಾಕ್ಲಿದ್ರೆ. ಈ ತರ ನೀರಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಚಿಪ್ಸ್ ಎರೆಯೋದು ಮಣಿ ಸಿಗುತ್ತಲ್ಲ ಚಿಪ್ಸ್, ನೋಡಿ ಇಲ್ಲಿ ಚಿಪ್ಸ್ ಬಿಲ್ಲೆ ಮಾಡೋದು ಪ್ಲಾಸ್ಟಿಕ್ ಇಂದು ಒಂದು ಚಿಪ್ಸ್ ಎರೆ ತಗೊಂಡಿದ್ದೀನಿ. ಅದ್ರಲ್ಲಿ ಎರ್ಕೊಂತ ಇದೀನಿ. ನೋಡಿ, ನೀವು ಈ ತರನಾದ್ರೂ ಎರ್ಕೋಬಹುದು, ಒಲೆ ಮೇಲೆ ಬಾಣ್ಲೆಯಲ್ಲೇ ಎರಿತೀವನ್ನೋರು ಬಾಣ್ಲಿಯಲ್ಲೇ ಎರ್ಕೋಬಹುದು. ಎರಡು ತರನು ನಾನು ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಸ್ಪೂನು ಅರಶಿನ ಪುಡಿ ತಗೊಂಡಿದ್ದೀನಿ, ಒಂದ್ ಸ್ಪೂನು ಉಪ್ಪು ಹಾಕೊಂಡಿದ್ದೀನಿ. ಅದರಲ್ಲಿ ಎರಡು ಮಿಕ್ಸ್ ಮಾಡ್ಕೊಂಡು ನೋಡಿ ನೀರ್ ಹಾಕೊಂಡು ಕಲಸಿ ಇಟ್ಕೋಬೇಕು. ಇದು ಏನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ. ಈ ತರ ಕಲಸಿ ಒಂದ್ ಸೈಡ್ಗೆ ಇಟ್ಕೊಳ್ಳೋಣ. ಇದನ್ನ ಎಣ್ಣೆ ಕಾದತೆನ ನೋಡೋಣ. ಈಗ ಒಂದ್ ಚಿಪ್ಸ್ ಹಾಕಿ ನಾನು ಎಣ್ಣೆ ಕಾದತೆನ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ ನೋಡಿ. ಈಗೆಲ್ಲ ನಾವು ಎರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನ ಎಲ್ಲ ಹಾಕಂತ ಇದೀನಿ ನೋಡಿ ಚಿಪ್ಸ್ನ.
ನೋಡಿ, ನೊರೆ ಹೇಗ್ ಬರ್ತಾ ಇದೆ. ಇದೆಲ್ಲ ನೊರೆ ಕಡಿಮೆ ಆಗತನ ಜಾಡ್ರ ಸಹಾಯದಿಂದ ಕ್ಲೀನಾಗಿ ಕೈ ಆಡಿಸ್ತಾನೇ ಇರಬೇಕು. ಇದು ನೊರೆ ಎಲ್ಲ ಕಡಿಮೆ ಆಗಬೇಕು. ಆವಾಗ ಇದಕ್ಕೆ ನಾವು ಅರಿಶಿನ ಉಪ್ಪು ಕಲಸಿಟ್ಕೊಂಡಿದ್ವಲ್ಲ ಅದನ್ನ ಹಾಕಬೇಕು. ನೋಡಿ, ಈ ಟೈಮಲ್ಲಿ ನಾನು ಅರಿಶಿನ ಉಪ್ಪು ಕಲಸಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಈಗ ನಾವು ಅರಿಶಿಣದ ನೀರು ಹಾಕ್ತಾ ಇದ್ವಲ್ಲ, ಉಪ್ಪು ಅರಿಶಿಣದ ನೀರು ಹಾಕಿದ ತಕ್ಷಣ ಮತ್ತೆ ಗುಳ್ಳೆ ಹೇಳ್ತಾ ಇದ್ದಾವೆ. ಅದು ಹಸಿ ಅಂಶ ಎಲ್ಲ ಹೋಗತನ ಮತ್ತೆ ಜಾಡ್ರ ಸಹಾಯದಿಂದ ಕೈ ಆಡ್ತಾನೆ ಇರಬೇಕು. ಅದು ಗುಳ್ಳೆ ಗುಳ್ಳೆ ನೊರೆ ಇದೆ ಅಲ್ಲ, ಅದೆಲ್ಲ ಕಡಿಮೆ ಆಗ್ಬೇಕು. ಹಾಗಾದ್ರೆ ಕಸ್ಬಿಯಾಗಿ ಗರಿ ಗರಿಯಾಗಿ ಬರ್ತವೆ. ಹಾಕಿದ ತಕ್ಷಣ ಅರಿಶಿನ ಉಪ್ಪಿನ ನೀರು ಹಾಕಿದ ತಕ್ಷಣ ತೆಗಿಬೇಡಿ. ಒಂದು 10 ನಿಮಿಷ ಮತ್ತೆ ಅದನ್ನ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ಎಲ್ಲ ನೊರೆ ಎಲ್ಲ ಕಡಿಮೆ ಆಗಬೇಕು. ನೊರೆ ಎಲ್ಲ ಕಡಿಮೆ ಆದಮೇಲೆ ತೆಗಿಬೇಕು. ನೋಡಿ, ಇನ್ನೊಂದು 2 ನಿಮಿಷ ನಾನು ಬಿಡ್ತೀನಿ. ಹಂಗಾದ್ರೆ ಕಸ್ಬಿಯಾಗಿ ಗರಿ ಗರಿಯಾಗಿ ಬರ್ತವೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವೆ. ನೋಡಿ, ಹಸಿ ಅಂಶ ಎಲ್ಲ ನಾವು ಅರಿಶಿನ ಉಪ್ಪಿನ ನೀರು ಹಾಕಿದ್ವಲ್ಲ, ಹಸಿ ಅಂಶ ಎಲ್ಲ ಹೋಗಿ ಚೆನ್ನಾಗೆ ಬಂದಿದಾವೆ. ನೀವು ಶಬ್ದ ಕೇಳಿಸ್ಕೋಬಹುದು. ನೋಡಿ, ಎಷ್ಟು ಪಳ ಪಳ ಅಂತ ಅಂತ ಶಬ್ದ ಬರ್ತಿದಾವೆ. ಎಷ್ಟು ತುಂಬಾ ಚೆನ್ನಾಗಿ ಕಸ್ಬಿಯಾಗಿ ಬಂದಿದಾವೆ ನೋಡಿ. ನೋಡಿ, ಶಬ್ದ ಹೆಂಗ್ ಕೇಳಿಸ್ತಾ ಇದೆ, ಪಳ್ಳ ಅಂತಂದೇಳಿ ಈ ತರ ಶಬ್ದ ಬರಬೇಕು. ಅಲ್ಲಿ ತನ ಇವನ್ನ ಚೆನ್ನಾಗೆ ಎಣ್ಣೆಯಲ್ಲಿ ಕರ್ಕೋಬೇಕು. ನೋಡಿ, ತುಂಬಾ ಚೆನ್ನಾಗೆ ಬಂದಿದಾವೆ. ನೋಡಿ, ಇನ್ನೊಂದು ಟೈಮು ನಾನು ಒಲೆ ಮೇಲೆ ಎರಿತಾ ಇದ್ದೀನಿ. ನೋಡಿ, ಫಸ್ಟು ನಾನು ಕೆಳಗೆ ಬಿಲ್ಲ ಎರ್ಕೊಂಡು ಇಟ್ಕೊಂಡು ಪ್ಲೇಟಲ್ಲಿ ಹಾಕೊಂಡು ನಾನು ಬಾಣಲೆಯಲ್ಲಿ ಬಿಟ್ಟಿದ್ದೆ. ಈಗ ನಾನು ಡೈರೆಕ್ಟಾಗಿ ಒಲೆ ಮೇಲೆ ಎರೆದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ತರ ಒಲೆ ಮೇಲೆ ಎರ್ಕೊಂಡ್ರೆ ಸಪ್ರೇಟ್ ಬಿಲ್ಲೆ ಬಿಲ್ಲೆ ಸಪ್ರೇಟಾಗಿ ಬೀಳ್ತವೆ. ಇದು ತುಂಬ ಚೆನ್ನಾಗೇ ಬರ್ತವೆ. ನಾವು ಕೆಳಗಡೆ ಎರೆದು ಹಾಕೋದು ಲೇಟ್ ಆದ್ರೆ ಒಂದಕ್ಕೊಂದು ಬಿಲ್ಲೆ ಹತ್ಕೊಂತವೆ, ಮತ್ತೆ ಬಿಡಿಸಿ ಹಾಕೋದು ಕಷ್ಟ ಆಗುತ್ತೆ. ಈ ತರ ಒಲೆ ಮೇಲೆ ಡೈರೆಕ್ಟಾಗಿ ಎರೆದ್ರೆ ಸಪ್ರೇಟ್ ಬಿಲ್ಲೆ ಬಿಲ್ಲೆ ಚೆನ್ನಾಗಿ ಬರ್ತವೆ. ನಾವು ಬೇಕ್ರಿಯಲ್ಲಿ ತರ್ತೀವಲ್ಲ ಅದೇ ಟೈಪ್ ಬಿಲ್ಲೆ ಬಿಲ್ಲೆ ಸಪ್ರೇಟ್ ಇರ್ತವೆ. ನಾವು ಕೆಳಗಡೆ ಎರೆದು ಹಾಕೋದು ಲೇಟ್ ಆದ್ರೆ ಎಣ್ಣೆಗೆ ಅವು ಒಂದಕ್ಕೊಂದು ಹತ್ಕೊಂಡಿರ್ತವೆ ಬಿಲ್ಲೆ, ಮತ್ತೆ ಬಿಡಿಸಿ ಹಾಕ್ಬೇಕಾಗುತ್ತೆ. ಈ ತರ ಒಲೆ ಮೇಲೆ ಎರ್ಕೊಳೋದೆ ಚೆನ್ನಾಗೆ, ತುಂಬಾ ಚೆನ್ನಾಗಿ ಬರ್ತವೆ. ಕೈಗೆ ಜಳ ಬಡಿತೈತೆ ಅನ್ನೋರು ಗ್ಯಾಸ್ ಕಡಿಮೆ ಮಾಡ್ಕೊಂಡು ಒಲೆ ಮೇಲೆ ಎರ್ಕೋಬಹುದು. ನೀವು ಗ್ಯಾಸ್ ಕಡಿಮೆ ಮಾಡ್ಕೊಂಡ್ರೆ ಕೈಗೆ ಜಳ ಬಡಿಯಲ್ಲ. ಆದ್ರೂ ಸ್ವಲ್ಪ ಜಳ ಬಡಿತಾ ಇರ್ತತಿ, ಏನು ಮಾಡಕ್ಕಾಗಲ್ಲ.
ಕೈಗೆ ಒಂದು ಬಟ್ಟೆ ಕಟ್ಕೊಳ್ಳಿ, ಹಂಗಾದ್ರೆ ಕೈಗೆ ಸ್ವಲ್ಪ ಜಳ ಬಡಿಯೋದು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ನಾನು ಉಪ್ಪು ಅರಿಶಿನ ನೀರು ಕಲ್ಸ್ಕೊಂಡಿದ್ನಲ್ಲ, ಈಗ ಅದಕ್ಕೆ 1 ಸ್ಪೂನು ಖಾರ ಪುಡಿ ಹಾಕೊಂಡು ಕಲಸ್ಕೊಂಡಿದ್ದೀನಿ. ನಮ್ಮ ಮನೆಯವರು ಉಪ್ಪು ಅರಿಶಿನ ಹಾಕೊಂಡಿದ್ನಲ್ಲ, ಖಾರ ಸ್ವಲ್ಪ ಸ್ಪೈಸಿಯಾಗಿರ್ಲಿ ಅಂತಂದೇಳಿ ಖಾರ ಪುಡಿ ಅಕ್ಕ ಅಂತ ಹೇಳಿದ್ರು. ಹಂಗಾಗಿ ನಾನು 1 ಸ್ಪೂನು ಖಾರ ಪುಡಿ ಸೇರ್ಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರ ಖಾರ ಆಗಿ ಇರ್ಲಿ ಅಂತಂದೇಳಿ ಖಾರ ಪುಡಿ ಸೇರ್ಸ್ಕೊಂಡಿದ್ದೀನಿ 1 ಸ್ಪೂನು. ನೋಡಿ, ಈ ತರ ನೊರೆ ಎಲ್ಲ ಕಡಿಮೆ ಆಗ್ಬೇಕು. ನೊರೆ ಎಲ್ಲ ಕಡಿಮೆ ಆದಿಂದೆ ಇವನ್ನ ತೆಗಿಬೇಕು. ಹಾಗಾದ್ರೆ ಇವು ಪಳ್ ಪಳ್ ಅಂತಂದೇಳಿ ಶಬ್ದ ಚೆನ್ನಾಗಿ ಕೇಳಿಸ್ತವೆ, ತುಂಬಾ ಕಸ್ಬಿಯಾಗಿ ಚೆನ್ನಾಗಿ ಬಂದಿರ್ತವೆ. ನೋಡಿ, ನೀವು ಶಬ್ದ ಕೇಳಿಸ್ಕೋಬಹುದು ಯಾವ ತರ ಶಬ್ದ ಕೇಳಿಸ್ತಿದೆ ಅಂತ. ತುಂಬಾ ಚೆನ್ನಾಗಿ ಕಸ್ಬಿಯಾಗಿ ಬಂದಿದಾವೆ ನೋಡಿ. ನೀವು ಇವನ್ನ 15 ದಿನ 1 ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಅಂದ್ರೆ ಏರ್ ಟೈಟ್ ಕಂಟೈನರ್ ಇರ್ತದಲ್ಲ, ಅದ್ರಲ್ಲಿ ಹಾಕೊಂಡು ನೀವು 1 ತಿಂಗಳವರೆಗೂ ಇಟ್ಕೋಬಹುದು. ಗಾಳಿಗಿಟ್ರೆ ಒಂಥರ ಇದಾಗ ಹಾರ್ಡ್ ಆಗ್ತವೆ ಇವು, ಗಾಳಿಗೆ ಇಡಬಾರ್ದು. ಏರ್ ಟೈಟ್ ಕಂಟೈನರ್ನಾಗ ಇಟ್ಕೊಂಡ್ರೆ 1 ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು ಇವನ್ನ. ತುಂಬಾ ಚೆನ್ನಾಗೆ ಬಂದಿದಾವೆ ನೋಡಿ. ನಾನು ಇನ್ನೊಂದು ದಿಬ್ಬೆ ಹಾಕೊಂಡಿದ್ದೆ, ಅದನ್ನು ತೆಗೆದೆ. ತುಂಬಾ ಕಸ್ಬಿಯಾಗಿ ಚೆನ್ನಾಗೆ ಬಂದಿದಾವೆ ನೋಡಿ. ನೀವು ಬೇಕರಿಯಲ್ಲಿ ಮಕ್ಕಳಿಗೆ ತಂದು ಕೊಡೋಕ್ಕಿಂತ ಮನೆಯಲ್ಲೇ ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗೆ ಬರ್ತವೆ. ಅವು ಪಾಕೆಟಲ್ಲಿ ಸ್ವಲ್ಪ ಇರ್ತವೆ, ತಿಂದಂಗ ಅನ್ಸಲ್ಲ. ಈ ತರ ಒಂದು 2 ಕೆಜಿ ಬಾಳೆ ಕಾಯಿ ತಗೊಂಬಂದು, ಅಂಗಡಿಯಲ್ಲಿ ಬಾಳೆ ಮಂಡಿಯಲ್ಲಿ ಸಿಗುತ್ತೆ ಕಾಯಿ, ಬಾಳೆಕಾಯಿ ತಗೊಂಬಂದು ಮನೆಯಲ್ಲೇ ಮಾಡಿಕೊಟ್ರೆ ತುಂಬಾ ಚೆನ್ನಾಗೆ ಇಷ್ಟಪಟ್ಟು ಮಕ್ಕಳು ತಿಂತವೆ. ಸಾಯಂಕಾಲ ಟೈಮು ಸ್ನಾಕ್ಸ್ ಕೇಳ್ತಾವಲ್ಲ, ಅವಾಗಾದ್ರೂ ಕೊಡ್ಬೋದು. ಮಕ್ಳು ಆಟ ಮಾಡ್ತಿರ್ತಾವಲ್ಲ, ಅವಾಗ ಈ ಒಂದೆರಡು ಬಟ್ಲಲ್ಲಿ ಹಾಕ್ಕೊಟ್ರೆ ಹಿಡ್ಕೊಂಡು ತಿಂತವೆ ಮಕ್ಕಳು ಖುಷಿಯಿಂದ. ನೋಡಿ, ಎಷ್ಟು ಪಳ್ಳ ಪಳ್ಳ ಅಂತಂದೇಳಿ ಶಬ್ದ ಬರ್ತಾ ಇದಾವೆ, ನೀವು ಕೇಳಿಸ್ಕೋಬೋದು. ತುಂಬಾ ಕಸ್ಬಿಯಾಗಿ ಗರಿ ಗರಿಯಾಗಿ ಬಂದಿದಾವೆ. ಯಾರೆಲ್ಲ ಹೊಸಬ್ರು ಹಾಗೆ ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ, ತುಂಬಾ ಜನ ಹಾಗೆ ನೋಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡಕ್ಕೆ ಎಂಕರೇಜ್ ಕೊಟ್ಟಂಗಾಗುತ್ತೆ. ನೋಡಿ, ನೀವು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಅಲ್ಲಿ ಬೆಲ್ ಐಕನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ಆಮೇಲೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ನಾವು ಹಾಕೋಂಥ ವಿಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತವೆ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಹಾಗೆ ಹೋಗಿ ಬರೋಣ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಎಲ್ಲರಿಗೂ.